ಪಿಂಚಣಿದಾರರಿಗೆ 10,000 ಪಿಂಚಣಿ ಸಿಗುತ್ತೆ. ನೀವೇನಾದರೂ ವಿಧವಾ ಪಿಂಚಣಿ, ಅಂಗವಿಕಲರ ಪಿಂಚಣಿ ಅಥವಾ 60 ವರ್ಷದ ಮೇಲ್ಪಟ್ಟು ಪಿಂಚಣಿಯನ್ನ ಪಡಿತಾ ಇದ್ದೀರಾ ಅಂತಂದ್ರೆ, ಇವುಗಳಲ್ಲಿ ಯಾವುದಾದ್ರೂ ಒಂದು ಪಿಂಚಣಿಯನ್ನ ಪಡಿತಾ ಇದ್ದೀರಾ ಅಂತಂದ್ರೆ ಎಲ್ಲರೂ ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ. ನೀವು ನಂಬದೇ ಇರಬಹುದು, ಅದಕ್ಕೆ ಪ್ರೂಫ್ ಸಮೇತ ತಂದಿದ್ದೇನೆ, ಬನ್ನಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Be Tech Beeresh YouTube channel. ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೇವೆ ಭರ್ಜರಿ ಗುಡ್ ನ್ಯೂಸ್. ಹೌದು, 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು, ವಿಧವೆಯರು ಮತ್ತು ಅಂಗವಿಕಲರ ಪಿಂಚಣಿ ಪಡೆಯುತ್ತಿರುವ ಜನರಿಗೆ ಕೇಂದ್ರ ಸರ್ಕಾರದಿಂದ ಬಂದಿರುವ ಈ ಹೊಸ ಯೋಜನೆ ಬಗ್ಗೆ ತುಂಬಾ ಬದಲಾವಣೆ ಆಗಿರುವಂಥದ್ದು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳಿದಾವೆ. ಪಿಂಚಣಿದಾರರ ಎಲ್ಲರಿಗೂ ಕೂಡ ಇವು ಅಪ್ಲೈ ಆಗುತ್ತೆ, ನಿಮಗೂ ಕೂಡ ಇದು ಅಪ್ಲೈ ಆಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಯಾವುದಾದರೂ ಒಂದು ಪಿಂಚಣಿಯನ್ನ ನೀವು ಪಡಿತಾ ಇದ್ದೀರಾ ಅಂತಂದ್ರೆ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಯಾಕಂತಂದ್ರೆ ಈ ಒಂದು ವಿಡಿಯೋ ನಿಮಗೆ ಅಪ್ಲೈ ಆಗುತ್ತೆ. ಯಾರ್ಯಾರೆಲ್ಲ ವಿಕಲಚೇತನರಿದ್ದೀರಾ ನೀವು ಎಲ್ಲರೂ ಕೂಡ ಇದನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ವಿಧವಾ ಮಹಿಳೆಯರು ಮತ್ತು 60 ವರ್ಷದ ಮೇಲ್ಪಟ್ಟವರು ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ವಿಶೇಷ ಚೇತನರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಮೊದಲನೇದಾಗಿ ಈ ಅಪ್ಡೇಟ್ ಅನ್ನ ತಿಳ್ಕೊಳ್ಳೋಣ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದ್ರೆ ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ. ಈ ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ. ಇಲ್ಲಿ ವಿಶೇಷ ಚೇತನರಿಗೆ ಇಲ್ಲಿ ಮೊದಲನೆಯದಾಗಿ ಆಧಾರ್ ಯೋಜನೆ ಅಂತ ಹೇಳ್ಬೋದು, ಮೂಲಭೂತ ಆರ್ಥಿಕ ನೆರವು ಇದರಿಂದ ಸಿಗುತ್ತೆ. ಎರಡನೆಯದಾಗಿ ವೈದ್ಯಕೀಯ ಸಹಾಯ ನಿಧಿ ಅಂತ ಹೇಳ್ಬೋದು, ಗಂಭೀರ ಆರೋಗ್ಯ ಸಮಸ್ಯೆಗಳ ಚಿಕಿತ್ಸೆ ನೆರವು ನಿಮಗೆ ಸಿಗುತ್ತೆ. ನೋಡಿ, ಇವು ಹೇಳ್ತಾ ಇದ್ದೇನಲ್ಲ, ಇವೆಲ್ಲಕ್ಕೂ ಕೂಡ ಕೊನೆಯ ದಿನಾಂಕ ಇದಕ್ಕೆ ನೀವು ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕು ವಿಶೇಷ ಚೇತನರು. ನೋಡಿ, ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗೆ ಧನ ಸಿಗುತ್ತೆ, ವಿಶೇಷ ಚೇತನರಿಗೆ ಶೈಕ್ಷಣಿಕ ಯಶಸ್ಸಿನ ಪ್ರೋತ್ಸಾಹ ಧನ ಸಿಗುತ್ತೆ ಮತ್ತು ಇಲ್ಲಿ ವಿಶೇಷ ಚೇತನರಿಗೆ ನಿರುದ್ಯೋಗ ಭತ್ಯೆ ಸಿಗ್ತಾ ಇದೆ, ಉದ್ಯೋಗ ಹುಡುಕುವವರಿಗೆ ಆರ್ಥಿಕ ಸಹಾಯ ಇದರಿಂದ ನಿಮಗೆ ಸಿಗುತ್ತೆ ಹಾಗೂ ಶಿಶುಪಾಲನೆಗೆ ಸಹಾಯ ಆಗುತ್ತೆ. ಇಲ್ಲಿ ಯಾರ್ಯಾರೆಲ್ಲ ಅಂಗವಿಕಲರು ಇದ್ದಾರೆ, ಅಂಗವಿಕಲರ ಮಕ್ಕಳ ಪೋಷಕರಿಗೆ ನೆರವನ್ನು ನೀಡಲಾಗುತ್ತೆ. ಇಲ್ಲಿ ಮರಣ ಪರಿಹಾರ ಅಂತಾನೆ ಹೇಳ್ಬೋದು. ಹೌದು, ಫಲಾನುಭವಿಯ ಮರಣದ ಸಂದರ್ಭದಲ್ಲಿ ಕುಟುಂಬಕ್ಕೆ ಸಹಾಯನ ಕೊಡುತ್ತಾರೆ. ಮತ್ತು ಇಲ್ಲಿ ಪ್ರತಿಭೆ ಯೋಜನೆ ನಿಮಗೆ ಅರ್ಜಿ ಕರೆಯಲಾಗಿದೆ. ಇಲ್ಲಿ ಕಲೆ ಮತ್ತು ಕ್ರೀಡೆಯಂತಹ ವಿಶೇಷ ಕೌಶಲ್ಯಗಳ ಬೆಂಬಲ ಇದರಿಂದ ನಿಮಗೆ ಸಿಗುತ್ತೆ. ಮತ್ತು ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆ ಅಂದ್ರೆ ಯಾರ್ಯಾರೆಲ್ಲ ವಿಶೇಷ ಚೇತನ ಇದ್ದಾರೆ ನಿಮಗೆ ಇಲ್ಲಿ ಅಂಧ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಹಾಯಧನವನ್ನ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಬ್ರೈಲ್ ಕಿಟ್ ಯೋಜನೆ, ಹೌದು ವೀಕ್ಷಕರೇ, ಯಾರ್ಯಾರಿಗೆಲ್ಲ ದೃಷ್ಟಿ ದೋಷಗಳ ಇದಾವೆ ಮತ್ತು ಬ್ರೈಲ್ ಕಲಿಕೆಗೆ ಸಹಾಯಧನ ಇದರಿಂದ ಸಿಗುತ್ತೆ. ಮತ್ತು ಇಲ್ಲಿ ಯಂತ್ರಚಾಲಿತ ದ್ವಿಚಕ್ರ ವಾಹನ ನಿಮಗೆ ಸಿಗ್ತಾ ಇರುವಂತದ್ದು. ದೈಹಿಕ ವಿಕಲಚೇತನರಿರುವವರಿಗೆ ಈ ಚಲನಶೀಲತೆಗೆ ನೆರವು ನೀಡುವುದಕ್ಕೆ ಇಲ್ಲಿ ಯಂತ್ರಚಾಲಿತ ದ್ವಿಚಕ್ರ ವಾಹನ ಕೊಡಲಾಗುತ್ತೆ. ಹಾಗೆ ಇಲ್ಲಿ ಹೊಲಿಗೆ ಯಂತ್ರ ಯೋಜನೆಯಿಂದ ಶ್ರವಣದೋಷಿಗಳಿಗೆ ಸ್ವಯಂ ಉದ್ಯೋಗದ ಅವಕಾಶ ನಿಮಗೆ ಕೊಡುತ್ತೆ. ಮತ್ತು ಇಲ್ಲಿ ಸಾಧನ ಸಲಕರಣೆ ಯೋಜನೆ ಅಂದ್ರೆ ಸಹಾಯಕ ಸಾಧನಗಳನ್ನ ವಿತರಣೆ ಮಾಡುತ್ತೆ ಸರ್ಕಾರ. ಮತ್ತು ಇಲ್ಲಿ 13ನೇದಾಗಿ ಬ್ಯಾಟರಿ ಚಾಲಿತ ಇಲ್ಲಿ ವೀಲ್ ಚೇರ್ ಅಂದ್ರೆ ಗಂಭೀರ ಚಲನಶೀಲತೆ ಸಮಸ್ಯೆಗಳಿರುವವರಿಗೆ ಈ ಬ್ಯಾಟರಿ ಚಾಲಿತ ವೀಲ್ ಚೇರ್ ನಿಮಗೆ ಕೊಡಲಾಗುತ್ತೆ. ನೋಡಿ, ಈ 13 ಯೋಜನೆಗಳಿಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸರ್ಕಾರದಿಂದ ಕರೆಯಲಾಗಿದೆ. ಹಾಗಾಗಿ ವೀಕ್ಷಕರೇ, ದಯವಿಟ್ಟು ಅರ್ಜಿಯನ್ನ ಸಲ್ಲಿಸಿ. ನೋಡಿ, ಇಲ್ಲಿ ಅರ್ಜಿ ಸಲ್ಲಿಸುವ ವಿಧಾನ ಹೇಳ್ತೇನೆ ನೋಡಿ. ಅರ್ಜಿದಾರರು ಸೇವಾ ಸಿಂಧು ಪೋರ್ಟಲ್ ಹೋಗಿ. ನಾನು ಬೇಕಾದರೆ ಲಿಂಕನ್ನು ಕೊಟ್ಟಿರ್ತೇನೆ ಕೆಳಗಡೆ. ಮತ್ತು ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಒಂದು ವಿಭಾಗದಿಂದ ಸೂಕ್ತ ಯೋಜನೆಯನ್ನು ಆಯ್ಕೆ ಮಾಡಿ ಮತ್ತು ಆನ್ಲೈನ್ ಫಾರ್ಮ್ನಲ್ಲಿ ವೈಯಕ್ತಿಕ ಮತ್ತು ಯೋಜನೆಯ ಸಂಬಂಧಿಸಿದ ಮಾಹಿತಿಯನ್ನು ನಮೂದಿಸಿ ಮತ್ತು ಅಗತ್ಯ ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ಕಾಪಿಗಳನ್ನು ಅಪ್ಲೋಡ್ ಮಾಡಿದರೆ ಸಾಕು, ನೀವು ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದಂಗೆ. ಹಾಗಾಗಿ ಯಾರ್ಯಾರೆಲ್ಲ ನಿಮಗೆ ವಿಶೇಷ ಚೇತನರು ಗೊತ್ತಿದ್ದಾರೆ, ದಯವಿಟ್ಟು ಈ ಒಂದು ವಿಡಿಯೋನ ಅವರಿಗೆ ಶೇರ್ ಮಾಡಿ. ಹಾಗೆ ವೀಕ್ಷಕರೇ, ಇವಾಗ ಬನ್ನಿ, ಪ್ರಮುಖವಾಗಿ ಇಲ್ಲಿ 60 ವರ್ಷ ಮೇಲ್ಪಟ್ಟಂತಹ ಎಲ್ಲ ಫಲಾನುಭವಿಗಳಿಗೆ ಹಾಗೂ ಇಲ್ಲಿ ವಿಧವಾ ವೇತನ ಪಡೆಯುತ್ತಿರುವಂತಹ ಎಲ್ಲ ಫಲಾನುಭವಿಗಳಿಗೆ ಸರ್ಕಾರದಿಂದ ಮಹತ್ವದ ಆದೇಶ ಕೂಡ ಬಂದಿದೆ. ಇದೇನಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ನಾನು ಇವೆಲ್ಲ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಹೇಳ್ದಲ್ಲ, ಅದು ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ತಿಂಗಳು 30ನೇ ತಾರೀಕಿನಂದು ಕೊನೆಯ ದಿನಾಂಕ ಇರುತ್ತೆ ವೀಕ್ಷಕರೇ. ದಯವಿಟ್ಟು ವಿಶೇಷ ಚೇತನರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿದರೆ ಅವರಿಗೆ ಖಂಡಿತ ಸಹಾಯ ಆಗುತ್ತೆ. ಯಾರ್ಯಾರೆಲ್ಲ 60 ವರ್ಷದ ಮೇಲ್ಪಟ್ಟು ಇದ್ದೀರಾ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಮತ್ತು ಯಾರ್ಯಾರು ಮಹಿಳೆಯರು ನೋಡ್ತಾ ಇದ್ದೀರಾ, ದಯವಿಟ್ಟು ನೋಡಿ. ಇವಾಗ ಬನ್ನಿ, ನಿಮಗೆ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟನ್ನು ತುಂಬಾ ಕಷ್ಟಪಟ್ಟು ರಿಸರ್ಚ್ ಮಾಡಿ ತಗೊಂಡು ಬಂದಿದ್ದೇನೆ. ನೋಡಿ, ಇಲ್ಲಿ ಮೊದಲು ಯಾವ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ನೀವು ಕೇಳಿ, ಯುನಿಫೈಡ್ ಪೆನ್ಷನ್ ಸ್ಕೀಮ್. ಹೌದು ವೀಕ್ಷಕರೇ, ಯಾರ್ಯಾರೆಲ್ಲ 60 ವರ್ಷದ ಮೇಲ್ಪಟ್ಟಿದ್ದೀರಾ, ಇದು ಯುನಿಫೈಡ್ ಪೆನ್ಷನ್ ಸ್ಕೀಮ್ ಅಂದ್ರೆ ಏನಂತ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಇದನ್ನ ಚಿಕ್ಕದಾಗಿ ತಿಳಿಸ್ತಾನೆ. ನೋಡಿ, 2024ರ ಆಗಸ್ಟ್ ತಿಂಗಳಿನಲ್ಲಿ ಕೇಂದ್ರ ಸರ್ಕಾರ ಈ ಯುನಿಫೈಡ್ ಪೆನ್ಷನ್ ಸ್ಕೀಮ್ ಯೋಜನೆಯನ್ನ ಅನುಮೋದಿಸಿದೆ ಮತ್ತು 1 ಏಪ್ರಿಲ್ 2025ರಿಂದ ಜಾರಿಗೆ ತಂದಿದೆ. ಇದು OPS ಅಂದ್ರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಮತ್ತು NPS national pension system ಎರಡರ ಮಿಶ್ರ ಮಾದರಿಯಾಗಿದೆ. ಈ NPS ನಲ್ಲಿ ಮಾರುಕಟ್ಟೆಯ ಮೇಲೆ ಅವಲಂಬನೆ ಇತ್ತು, OPS ನಲ್ಲಿ ಖಚಿತ ಪಿಂಚಣಿ ಇತ್ತು. ಆದರೆ UPS ನಲ್ಲಿ ಖಚಿತ ಪಿಂಚಣಿ ಹಾಗೂ ಮಾರುಕಟ್ಟೆ ಹೂಡಿಕೆ ಲಾಭ ಮತ್ತು ಗ್ರ್ಯಾಟ್ಯುಯಿಟಿ ಬೋನಸ್ ಇವೆಲ್ಲವೂ ಕೂಡ ಸಿಗುತ್ತೆ ಈ ಒಂದು UPS ಯೋಜನೆಯಲ್ಲಿ. ಇದಕ್ಕೆ ಕಾರಣ ಇದನ್ನು ಸೀನಿಯರ್ ಸಿಟಿಜನ್ ಮತ್ತು ಯಾರ್ಯಾರೆಲ್ಲ ಇಲ್ಲಿ ಪಿಂಚಣಿಯನ್ನ ಪಡಿತಾ ಇದ್ದೀರಾ, ನಿಮಗೆ ಸಿಗುತ್ತೆ. 60 ವರ್ಷದ ಮೇಲ್ಪಟ್ಟಂತಹ ಪಿಂಚಣಿದಾರರಿಗೆ, ಹಿರಿಯ ನಾಗರಿಕರಿಗೆ ಬಂದಿರುವ ಬದಲಾವಣೆಯು ಭರ್ಜರಿಯಾಗಿದೆ. ಹೌದು, ಕನಿಷ್ಠ 10 ವರ್ಷ ಸೇವೆ ಮಾಡಿದರೆ ಇಲ್ಲಿ ನಿವೃತ್ತಿಯ ನಂತರ ತಿಂಗಳಿಗೆ ಕನಿಷ್ಠ ₹10,000 ಪಿಂಚಣಿ ನಿಮಗೆ ಖಚಿತವಾಗಿದೆ. ಮತ್ತು 25 ವರ್ಷ ಸೇವೆ ಮಾಡಿದರೆ ನಿಮ್ಮ ಕೊನೆಯ 12 ತಿಂಗಳ ಸರಾಸರಿ ಮೂಲ ವೇತನ 50% ಪಿಂಚಣಿಯ ಒಂದು ಪಿಂಚಣಿ ನಿಮಗೆ ಸಿಗುತ್ತೆ. ಜೊತೆಗೆ ಹಣದುಬ್ಬರ ಏರಿಕೆಯಂತೆ ಇಲ್ಲಿ DR ಅಂತಂದ್ರೆ ಡಿಯರ್ನೆಸ್ ರಿಲೀಫ್ ಕೂಡ ಹೆಚ್ಚುತ್ತದೆ. ಹಾಗೂ ಇದರ ಅರ್ಥ ಏನಂತಂದ್ರೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಯಾರಿನ್ನೂ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಇದರ ಅರ್ಥ ಹಿರಿಯ ನಾಗರಿಕರು ತಮ್ಮ ವೃದ್ಧಾಪ್ಯದ ಜೀವನದಲ್ಲಿ ಕನಿಷ್ಠ ಆದಾಯ ಭದ್ರತೆ ಪಡೆಯುತ್ತಾರೆ ಮತ್ತು ಇದಕ್ಕಿಂತ ದೊಡ್ಡ ಭರವಸೆ ಮತ್ತೇನ್ ಬೇಕು ಹೇಳಿ. ಇಲ್ಲಿ ವಿಧವಾ ವೇತನ ಪಡಿತಾ ಇದ್ದಂಥವರಿಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇದೆ. ನೋಡಿ, ಯಾರು ಅಂಗವಿಕಲರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ಯಾರು 60 ವರ್ಷದ ಮೇಲ್ಪಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇದ್ರು, ದಯವಿಟ್ಟು ಕೊನೆಯವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನಾವು ಅಪ್ಲೋಡ್ ಮಾಡೋದೇ ಇಲ್ಲಿ 3ರಿಂದ 4 ದಿನ ಅಥವಾ ಒಂದೊಂದು ವಾರಕ್ಕೆ ಒಂದು ವಿಡಿಯೋ ಅಷ್ಟೇ ಅಪ್ಲೋಡ್ ಮಾಡ್ತೇವೆ. ಹಾಗಾಗಿ ನಮ್ಮ ಒಂದು ವಿಡಿಯೋನ ನೋಡೋದ್ರಿಂದ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ನೋಡಿ, ನಾವು ತುಂಬಾ ರಿಸರ್ಚ್ ಮಾಡಿಬಿಟ್ಟು ಈ ಒಂದು ವಿಡಿಯೋನ ಮಾಡಿದ್ದು. ಹಾಗಾಗಿ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ನಾವು ಹಾಕುವಂತಹ ಯಾವುದೇ ಒಂದು ವಿಡಿಯೋ ಆಗಲಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ಇಲ್ಲಿ ವಿಧವಾ ಪಿಂಚಣಿ ಪಡಿತಾ ಇದ್ದಂತಹ ಒಂದು ಮಹಿಳೆಯರಿಗೆ ಇದು ಮತ್ತೊಂದು ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪಿಂಚಣಿದಾರರು ನಿಧನರಾದರೆ ಅವರ ಕುಟುಂಬವು ಪಿಂಚಣಿಯ 60% ಪಡೆಯುತ್ತಾರೆ. ಅಂದ್ರೆ ವಿಧವೆಯರು ಜೀವನಾವಶ್ಯಕತೆಗಳಿಂದ ಹಣದ ಕೊರತೆ ಬಾರದಂತೆ ಭರವಸೆ ನೀಡಲಾಗಿದೆ ಈ ಒಂದು ಯೋಜನೆಯಿಂದ. ಇಲ್ಲಿ ಉದಾಹರಣೆಗೆ ಯಾರಾದರೂ ತಿಂಗಳಿಗೆ ₹20,000 ಪಿಂಚಣಿ ಪಡೆಯುತ್ತಿದ್ದರೆ ಅವರ ನಿಧನದ ನಂತರ ಪತ್ನಿಗೆ ತಿಂಗಳಿಗೆ ₹12,000 ಪಿಂಚಣಿ ಮುಂದುವರಿಯುತ್ತದೆ. ಇದು ಮಹಿಳೆಯರ ಭದ್ರತೆಗೆ ಇಲ್ಲಿ ಅತ್ಯಂತ ಮಹತ್ವದ ತೀರ್ಮಾನ ಆಗಿದೆ. ಮತ್ತು ವೀಕ್ಷಕರೇ, ಇಲ್ಲಿ ಅಂಗವಿಕಲರಿಗೂ ಕೂಡ UPS apply ಆಗುತ್ತೆ. ಯಾರ್ಯಾರೆಲ್ಲ ಅಂಗವಿಕಲರು ಸದ್ಯ UPS ನಲ್ಲಿ ಸ್ಪಷ್ಟವಾಗಿ ಪ್ರತ್ಯೇಕ ಪ್ರೊವಿಷನಲ್ ಇಲ್ಲದಿದ್ದರೆ OPS ಮಾದರಿಯ ಇನ್ವ್ಯಾಲಿಡ್ ಪೆನ್ಷನ್ ಲಭ್ಯವಿರುತ್ತದೆ, ನೀವು ಪಡ್ಕೊಳ್ಬಹುದಾಗಿರುತ್ತೆ. ಇವಾಗ ಬನ್ನಿ, ಇಲ್ಲಿ ನಿಮಗೆ ತುಂಬಾನೇ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಯಾರು 60 ವರ್ಷದ ಮೇಲ್ಪಟ್ಟವರು ಹಾಗೂ ಅಂಗವಿಕಲರು ಮತ್ತು ಇಲ್ಲಿ ವಿಶೇಷ ಚೇತನರು ಇದ್ದೀರಾ, ನಿಮಗೆ ಸರ್ಕಾರದಿಂದ ಇವಾಗ ಈ ತಿಂಗಳ ಪಿಂಚಣಿ ಯಾವಾಗ ಬರುತ್ತೆ? ಎಲ್ಲರೂ ಕೂಡ ಇಲ್ಲಿ ನೋಡ್ತಾ ಇರೋದು, ಕಾಯ್ತಾ ಇರೋದು ಏನಂದ್ರೆ ಈ ತಿಂಗಳ ಪಿಂಚಣಿ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ. ನೋಡಿ, ಯಾರಿನ್ನೂ ಕೂಡ ವಿಡಿಯೋನ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ನಾನು ನಿಮ್ಗೆ ಹೇಳ್ತೇನೆ, ತುಂಬಾ ರಿಸರ್ಚ್ ಮಾಡಿದ್ದೇವೆ ಇದ್ರ ಪ್ರಕಾರ. ನೋಡಿ, ಈ ತಿಂಗಳ ಪಿಂಚಣಿ ಯಾರಿಗೆ ಅಂತಂದ್ರೆ 60 ವರ್ಷದ ಮೇಲ್ಪಟ್ಟವರಿಗೆ ಹಾಗೂ ವಿಧವೆಯರು ವೇತನವನ್ನು ಪಡಿತಾ ಇದ್ದಂಥವರಿಗೆ ಹಾಗೂ ಇಲ್ಲಿ ಅಂಗವಿಕಲರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ಈ ಒಂದು ತಿಂಗಳ ಪಿಂಚಣಿ ಏನಿದೆ ಅಲ್ಲ, ನಿಮಗೆ ಈ ಒಂದು 4ರಿಂದ 5 ದಿನದ ಒಳಗಾಗಿ. ಹೌದು ವೀಕ್ಷಕರೇ, ಈ ಒಂದು ದಿನಾಂಕ ಅಂತ ನಾನು ನಿಮಗೆ ಹೇಳ್ಬೋದು, ಆದರೆ ಅದು ಒಂದೇ ದಿನಾಂಕದಂದು ನಿಮಗೆ ಹಾಕೋಲಿಕ್ಕೆ ಚಾನ್ಸ್ ಇಲ್ಲ ಸರ್ಕಾರ. ಹಾಗಾಗಿ ಇಲ್ಲಿ ಹಣ ಇವತ್ತಿಂದ ಬರಲಿಕ್ಕೆ ಸ್ಟಾರ್ಟ್ ಆದರೆ ಸುಮಾರು 4ರಿಂದ 6 ದಿನಗಳವರೆಗೂ ಕೂಡ ಹಣ ಜಮೆ ಆಗುತ್ತೆ. ಹಾಗಾಗಿ ಇಲ್ಲಿ ನಿಮಗೆ 4ರಿಂದ 5 ದಿನದ ಒಳಗಾಗಿ ನಿಮ್ಮ ಪಿಂಚಣಿ ಯೋಜನೆಯ ಹಣ ಜಮೆ ಆಗುತ್ತೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ನಂತರನೂ ಕೂಡ ಬರಬಹುದು. ಆದರೆ ನಾವು ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ಏನಂತಂದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇದಾಗಲೇ ಹಣ ಬರ್ತಾ ಇರುವಂತದ್ದು. ಹೌದು, ಈ ತಿಂಗಳು 5ನೇ ತಾರೀಕಿನಿಂದನೂ ಕೂಡ ಹಣ ಬರ್ತಾ ಇದೆ ಅಂತ ಕೆಲವೊಂದಿಷ್ಟು ಮಾಹಿತಿ ಪ್ರಕಾರ ನಾವು ತಿಳ್ಕೊಂಡ್ವಿ. ಆದರೆ ಬಹಳಷ್ಟು ಜನರಿಗೆ ಹಣ ಬಂದಿದೆಯಲ್ಲ. ನೋಡಿ, ನಿಮಗೆ ಈ ತಿಂಗಳ ಪಿಂಚಣಿ ಬಂದ್ಬಿಟ್ಟು ಏನು ಈ ಒಂದು ದಿನಾಂಕ ಇದೆಯಲ್ಲ, ಈ ತಿಂಗಳು 10ನೇ ತಾರೀಕಿನ ನಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಇಲ್ಲಿ ಈ ಒಂದು ವಿಡಿಯೋನ ಯಾರ್ಯಾರೆಲ್ಲ ಕೊನೆವರೆಗೂ ಕೂಡ ನೋಡಿದಿರೋ ಮತ್ತು ಯಾರು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿದಿರೋ ನಿಮಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತಂದ್ರೆ ನೀವು ಜೆನ್ಯೂನ್ ಇನ್ಫಾರ್ಮೇಷನ್ ಅನ್ನು ತಿಳ್ಕೊಂಡ್ರಿ, ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡಿಲ್ಲ, ನಿಮಗೆ ಇದರಿಂದ ಯೂಸ್ಫುಲ್ ಆಗ್ತು. ನಮ್ಮ ಒಂದು ಎಫರ್ಟು ನೀವು ಕೇಳಿದ್ರೆ ಸಾಕು, ನಮ್ಮ ಒಂದು ಎಫರ್ಟ್ ಅಲ್ಲಿಗೆ ಒಂದು ಏನೋ ಸಮಾಧಾನ ಕೊಡುತ್ತೆ. ಹಾಗಾಗಿ ನೀವು ಸ್ಕಿಪ್ ಮಾಡಿ ನೋಡಿದರೆ ನಮ್ಮ ಒಂದು ಎಫರ್ಟ್ಗೂ ಕೂಡ ಇಲ್ಲಿ ಯಾವುದೇ ರೀತಿ ಬೆಲೆ ಇರೋದಿಲ್ಲ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ thank you ಅಂತ ಹೇಳ್ತಾ, ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ಅದರಲ್ಲಿ ನೀವು ಕಾಮೆಂಟ್ ಮಾಡಬಹುದಾಗಿರುತ್ತೆ.